ಚೆನ್ನಾಗಿ ನಡೀತೆ, ನೆಕ್ಸ್ಟ್ ವಿಡಿಯೋದಲ್ಲಿ ಕಾಣಿಸ್ಕೊತೀನಿ.
ಇಲ್ಲ ಅಂದ್ರೆ ನಾನು ತೋರಿಸ್ತೀನಿ.
ಕಟ್ ಮಾಡ್ಬಿಟ್ಲು ಗಾಯ್ಸ್, ಕೈ ಕಟ್ ಮಾಡ್ಬಿಟ್ಲು ಅಯ್ಯೋ.
ನಾನು ಇದನ್ನೇ ಮಗು ಕೊಡ್ದು ಮುಟ್ಟಿದ್ರೆ ಮಾತಾಡೋ. ಕುಡಿ ಒಂದ್ ಸಾಯಿ ಅಡುಗೆ ಮಾಡ್ಬೇಕಾದ್ರೆ ನೀನೇನ್ ದೊಡ್ಡಿದು ತಿಕ್ಕ ಮುಟ್ಟಿದ್ರೆ ಮಾತಾಡೋ.
ತಂಗಿ.
ಲೇ, ಹೊಡಿತಾರೆ ಮಾತಾಡು. ಕರ್ಕೊಂಡ್ ಮಾಡ್ತಾ ಇದ್ದೀನಿ, ಮತ್ತೆ ಅಲ್ಲಿ ಮಾಡ್ಕೊಡ್ತೀನಿ ನಿನ್ಗೆ.
ಹೌದಾ? ಹಂದಿ ಬರೀತಾರೆ. ವಿಡಿಯೋ ಮಾಡ್ತಾ ಇದೀವಿ ಗಾಯ್ಸ್. ಆಯ್ತು ಮಮ್ಮ.
ಚೆನ್ನಾಗಿಲ್ಲ.
ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ ನಿತೀಶ್ ಮಾಡುವ ಸ್ವಾಗತ ಸುಸ್ವಾಗತ ನಿಮ್ಮ Nitish Gowda vlogs. Guys, ಇವತ್ತು ಎಷ್ಟೋ ದಿನಗಳು ಆದ ಮೇಲೆ ನನ್ನ ಮುದ್ದಿನ ತಂಗಿ ಜೊತೆ ಜಾಮೂನ್ ವಿಡಿಯೋ ಮಾಡ್ತಾ ಇದೀವಿ ಗಾಯ್ಸ್. ಒಂದು ಅಮ್ಮಮ್ಮ ಅಂದ್ರು ಒಂದೂವರೆ ತಿಂಗಳಾಯ್ತು ಗಾಯ್ಸ್ ಇವಳು ಕೇಳ್ಕೊಂಡು ವಿಡಿಯೋ ಮಾಡಕ್ ಬಾ, ಬೇಡ್ಕೋಬೇಕು, ಏನು ಮಾಡಕ್ ಆಗಲ್ಲ, ಕಷ್ಟ. ಫಸ್ಟು ಜಾಮೂನ್ ಪ್ಯಾಕೆಟ್ ತೋರ್ಸಮಣಿ. ಫಸ್ಟು ಜಾಮೂನ್ ಪ್ಯಾಕೆಟ್ ನೋಡಿ. ನಿಜ ಟೆಲ್ ಮಿ, ನಮ್ಮ ಸಪ್ ನಮ್ಮ ಫ್ಯಾಮಿಲಿಗೆ ಜಾಮೂನ್ ಮಾಡೋದು ಹೆಂಗೆ ಅಂತ ಹೇಳ್ಕೊಡು. Come on tell me.
Jamun packet ಇಟ್ಕೊಳ್ಳಿ. ಫಸ್ಟ್ ಪಾಕ ಮಾಡ್ಕೊಳ್ಳಿ ಗೈಸ್.
ಪಾಕ ಹೆಂಗ್ ಮಾಡೋದು?
ಇಷ್ಟು ನೀರು ತಗೊಂತಾ ಇದ್ದೀನಿ because ಮೂರೇ ನೀರು ಸಾಕು. ಪಾಕ ಜಾಸ್ತಿ ಬೇಕು ಅನ್ನೋರು ಒಂಚೂರು ಜಾಸ್ತಿ ನೀರು ಹಾಕೊಳ್ಳಿ, ಪಾಕ ಕಮ್ಮಿ ಬೇಕು ಅನ್ನೋರು ಇಷ್ಟು ಸಾಕು, ಕಮ್ಮಿ ಹಾಕೊಳ್ಳಿ.
ಕಮ್ಮಿ ಹಾಕೊಳ್ಳಿ ಅಂತೀಯಾ ಗಾಯ್ಸ್? ಅಂಡ್ ಇನ್ನೊಂದು ಗಾಯ್ಸ್, ನನ್ನ ತಂಗಿ ಇದಾಳಲ್ಲ, ಮುದ್ದಿನ ತಂಗಿ ತಂಗಿ
ಲೇ, ಹೊಡಿತಾರೆ ಮಾತಾಡು. ಲೇ, ಹೊಡಿತಾರೆ ಮಾತಾಡು.
ತಂಗಿ ಇದ್ದಾಳಲ್ಲ, ಅವರೆಲ್ಲ ಸ್ಟಾರ್ಟ್ ಮಾಡ್ತಿದ್ದಾರೆ.
ಮುಟ್ಟಿದ್ರೆ ಮುಟ್ಟಿದ್ರೆ ಮಾತಾಡೋ.
ಓಕೆ, ನನ್ನ ಮುದ್ದಿನ ತಂಗಿ ಇದ್ದಾಳಲ್ಲ, ಅವರೆಲ್ಲ ಸ್ಟಾರ್ಟ್ ಮಾಡ್ತಿದ್ದಾರೆ.
ಅಮ್ಮ ಎಷ್ಟು ಇರಿಟೇಟ್ ಮಾಡ್ತಾನೆ ಗೊತ್ತೇನಮ್ಮ, ಕುತ್ಕೊಂಡು ನಗ್ತೀಯಲ್ಲ ನೀನು. ಬಿಡು ನಿತೀಶ್.
ಓಕೆ ಗಾಯ್ಸ್, ಬನ್ನಿ. ನಿಶೆ ಏನಿದು? ಇದು ಏನಂತ ಕೇಳಿ ಗಾಯ್ಸ್, ಏನಮ್ಮ ಇದು?
ಬೆಲ್ಲ ಬೆಲ್ಲ
ಗಾಯ್ಸ್, ಇದು ಬೆಲ್ಲ. ಇದು ಇದು ಒಂದು ನಿಮಿಷ, ಪಾಕ ಬರೋಕ್ಕೆ ಬೆಲ್ಲ ಹಾಕ್ಬೇಕು.
ಹಾಕ್ತೀನಿ ಒಂಚೂರು ಬೆಲ್ಲ.
ತಗೊಳ್ಳಿ. ಎಷ್ಟಾಗ್ತದೆ ಜನ ಕೇಳು,
ತಿಕ್ಕ ಮುಚ್ಕೊಂಡು ಹೋಗು, ತಿಕ್ಕ ಮುಚ್ಕೊಂಡು ಹೋಗು. ಇರಿಟೇಟ್ ಮಾಡ್ತಾನಲ್ಲ, ಬಿಸಾಕ್ಬಿಟ್ಟು ಹೋಗ್ಬಿಡ್ತೀನಿ.
ಜನಕ್ಕೆ ಕೇಳಪ್ಪ. ಬಿಡಿ ಗೈಸ್, ಕ್ಯಾಮ್ರಾ ಮಾಡ್ಬಿಡಿ. ಎಷ್ಟು ಎಷ್ಟು ಬೆಲ್ಲ ಹಾಕ್ಬೇಕಮ್ಮ ಮುನಿಷು?
ಸ್ವಲ್ಪ ಎರಡು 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 ಪೀಸ್ ಅಷ್ಟು ಹಾಕಿ, ಆಮೇಲೆ
ಅಲ್ಲ, ಎಷ್ಟು ಅಲ್ಲಿ ಸಿಗುತ್ತಾ ಆ- ಆ ಪೀಸ್ ಸಿಗುತ್ತಾ ಅಂಗಡಿಯಲ್ಲಿ?
ಒಂದು ದೊಡ್ಡದು ತಗೊಂಡು ಅದರಲ್ಲಿ ಅರ್ಧ ಹಾಕಿ.
ಗೈಸ್, ಇದು ಸಿಗುತ್ತಾ? ಇಷ್ಟ ಅಂಗಡಿಯಲ್ಲಿ ಸಿಗುತ್ತಾ ಈ ಥರ ಪೀಸು ಸಿಗುತ್ತಾ?
ಗೈಸ್, ಅರ್ಧ ಬೆಲ್ಲದ್ರಲ್ಲಿ ಎರಡು ಪೀಸ್ ಮಾಡ್ಕೊಂಡು ನಾನು ಹಾಕಿದ್ದೀನಿ. ಚೂರು ಸಕ್ಕರೆನೂ ಹಾಕೊಂತೀನಿ. ಹಾಕಿಲ್ಲ ನಾನು, ಉಂಡೆ ಬೆಲ್ಲ.
ಉಂಡೆ ಬೆಲ್ಲದಲ್ಲಿ ಗಾಯ್ಸ್, ಅವಳು ನಮ್ಮ ತಂಗಿ ತೊಗಲಿ ಹೇಳಕ್ ಬರಲ್ಲ. ಉಂಡೆ ಬೆಲ್ಲದಲ್ಲಿ ಒಂದು ಪೀಸ್ ಮಾಡಿ ಅದ್ರಲ್ಲಿ ಎರಡು ಪೀಸ್ ಮಾಡಿ ಹಾಕಿದಾಳೆ.
ಲೋ ಸೆಕ್ರೆ ಸಾಕ ಕಲರ್ ಬರಕು ಬೆಲ್ಲ ಹಾಕೋದು.
ಕೇಳಿದ್ರಲ್ಲ ನಮ್ಮ ಮಮ್ಮಿ ಮದರ್ ಇಂಡಿ ಕೇಳಿದ್ರ.
ಕೇಳಿಸ್ಕೊಳ್ಳಿ. ಮುಟ್ಟದೆ ಮಾತಾಡೋ, ಮುಟ್ಟದೆ ಮಾತಾಡೋ. ಎಷ್ಟು ಇರಿಟೇಟ್ ಮಾಡ್ತಾನೆ ಗೊತ್ತೇ ನಾವೇನು?
ಓಕೆ ಗೈಸ್, ಬಿಡ್ತಾರೆ ಮಾತಾಡ್ತೀನಿ. ಹೇಳಮ್ಮ ಹೇಳಮ್ಮ.
ಬೆಲ್ಲ ಸಕ್ಕರೆ ಪಾಕ ಗೈಸ್, ಅದು ಬೆಲ್ಲ ಕಲರ್ ಬರ್ಲಿ ಅಂತ ಹಾಕ್ತಾ ಇರೋದು.
ಏಲಕ್ಕಿ ಶುಂಠಿ.
ಪುಡಿ ಹಾಕ್ಬೇಕು.
ಸಕ್ಕರೆ ಎಷ್ಟು ಹಾಕ್ತಿದ್ಯಮ್ಮ?
ನಂಗೆ ಎಷ್ಟು ಸ್ವೀಟ್ ಬೇಕು ಅಷ್ಟು ಹಾಕ್ತಾ ಇದ್ದೀನಿ.
ಅಷ್ಟು ಹಾಕ್ದೆ?
ಸ್ವೀಟ್ ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕೊಳ್ಳಿ ಗೈಸ್.
ಜಾಸ್ತಿ ಹಾಕಿದ್ಯಾ ನೀನು?
ಶುಗರ್ ಕಮ್ಮಿ ಇರೋರು ಬೇಕಾದ್ರೆ
ನೀನು ಜಾಸ್ತಿ ಹಾಕಿದ್ಯಾ? ನೀನು ಜಾಸ್ತಿ ಹಾಕಿದ್ಯಾ?
ಎಷ್ಟು ಸ್ಪೂನ್ ಹಾಕಿದ್ರು ಸ್ವೀಟ್ ಬೇಕು ಅನ್ನೋರಿಗೆ.
ಎಷ್ಟು?
ನೀನು ಸ್ವೀಟ್ ಚೆನ್ನಾಗಿ ತಿಂತೀಯ ಅಂತ ನಾನು ಜಾಸ್ತಿ ಸ್ವೀಟ್ ಹಾಕಿದ್ದೀನಿ ಗೈಸ್. ಅದು ಹಾಕ್ಬೇಡ ಕಣೋ, ಮಸಾಲೆ ಒಗ್ಗರಣೆ ಹಾಕ್ತಾ ಇಲ್ಲ.
ಹೌದಾ? ಹೌದಾ?
ಹ್ಮ್ ಇರಿಟೇಟ್ ಮಾಡ್ತಾನೆ ಪ್ರಿಯಾ.
ನಿಜ ಸ್ವಲ್ಪ ನಾನು ಫ್ರೇಮಲ್ಲಿ ಕಾಣಿಸ್ಕೊತೀನಿ.
ಆ ಕಡೆ ಬಾ, ಈ ಕಡೆ ಈ ಕಡೆ ಬಂದು ನಿಂತ್ಕೋ.
ಎಲ್ಲ ಮುಟ್ಬೇಡ ಅಂತೀಯಾ? ಈ ಕಡೆ ಎದ್ದು ಹಿಂಗೆ ಬಾ. ಬನ್ನಿ, ಕ್ಯಾಮ್ರಾ ಮಾಡಿ ಬನ್ನಿ.
ಈ ಕಡೆ ಬಂದು ಈ ಕಡೆ ಬಂದು ಸಾಯಿ ಅಡುಗೆ ಮಾಡ್ ಈ ಕಡೆ ಬಂದು ಸಾಯಿ ಅಡುಗೆ ಮಾಡ್ಬೇಕಾದ್ರೆ ಸ್ಪೂನ್ ಬಿದ್ದೋಯ್ತಾರೆ.
ಸ್ಪೂನ್ ಹಾಕೋ ಕಡೆ. ನಿಜ ಹಿಂಗೂ ಹಾಕ್ಬೋದು, ಎಲ್ಲರೂ ಹಿಂಗೆ ಹಾಕ್ಬೇಕಾ ಸ್ಪೂನ್ನ?
ನೀನ್ ಜಾಸ್ತಿ ಈ ಥರ ಇರಿಟೇಟ್ ಮಾಡ್ತಿದ್ರೆ ಯಾರು ನೋಡೋದಿಲ್ಲ.
ಅಲ್ಲ, ಸ್ಪೂನ್ ಹಾಕ್ಬೇಕಾ? ಹೇಳು, ಸ್ಪೂನ್ ಹಾಕ್ಬೇಕಾ ಬೇಡವಾ?
ಹಾಕ್ಬಾರ್ದು.
ಹಾಕ್ಬಾರ್ದಾ? ಓಕೆ ಗೈಸ್, ಸ್ಪೂನ್ ಹಾಕ್ಬಾರ್ದು ಅಂತ ಹಾಕಿ ಇಟ್ಬಿಟ್ಟಿರ ನೀವು. ನನ್ನ ಮುದ್ದಿನ ತಂಗಿ ಹೆಂಗೆ ಹೇಳ್ದ ಹಂಗೆ ಮಾಡಿ ಗೈಸ್. ಅವಳು ಎಷ್ಟು ವರ್ಷ ಆಯ್ತು ಅಮ್ಮ ಜಾಮೂನ್ ಮಾಡಕ್ಕೆ ಸ್ಟಾರ್ಟ್ ಮಾಡಿ?
ನನ್ಗೆ ಫಸ್ಟ್ ಟೈಮ್ ಮಾಡ್ತಾ ಇರೋದು ಗಾಯ್ಸ್, ಫಸ್ಟ್ ಟೈಮ್ ಮಾಡ್ತಾ ಇರೋದು ಗಾಯ್ಸ್. ಜಾಮೂನೇ ಮಾಡಿಲ್ಲ. ನಮ್ಮಮ್ಮ ಹೇಳ್ಕೊಟ್ಟಿದ್ರು, ಆ ಥರ ಮಾಡ್ತಾ ಇದೀನಿ.
ಆ್ಯಂಡ್ ಗೈಸ್, ನೆಕ್ಸ್ಟ್ ಏನು ತೋರಿಸಿ ನಿಜ ಜನಕ್ಕೆ ಸ್ವಲ್ಪ ಹೊತ್ತು.
ಏಲಕ್ಕಿ ಹಾಕಿ, ಏಲಕ್ಕಿ ಮೂರು ಹಾಕ್ತಾ ಇದ್ದೀನಿ ನಾನು. ಫ್ಲೇವರ್ ಚೆನ್ನಾಗಿರುತ್ತೆ, ಫ್ಲೇವರ್ ಗಮ್ ಅನ್ನತ್ತೆ.
ಏಲಕ್ಕಿ ಹಾಕಿದ್ರೆ ಏನು ಸಿಗುತ್ತೆ? ಮೀನ್ಸ್ ಯಾವ ರೀತಿ? ಅದು ಬಿಟ್ಟರೆ ಅಲ್ಲ ಗಮ್ ಇವಳಿಗೆ ಡೌಟ್ ಇದೆ ಗೈಸ್, ಇವಳಿಗೆ ಡೌಟ್ ಇದೆ.
ಇನ್ನೊಂದು ಹಾಕ್ಲಾ?
ನಾಲ್ಕು ಹಾಕ್ಬೇಕಾ ಮೂರು ಹಾಕ್ಬೇಕು ಡೌಟ್ ಇದೆ. ನಮ್ಮ ಅಮ್ಮ ಕೇಳ್ತಾಳೆ, ಇಷ್ಟು ಕೇಳಿ ಅಮ್ಮಿನ.
ಬೇಡ ಸಾಕು, ಮೂರಕ್ಕೆ ಗಮ್ ಅಂತಿದೆ. ಅಮ್ಮ ಮೂರೇ ಸಾಕ್ತಾನೆ.
ಬರೀ ಗಮ್ಮಣ್ಣ ಕಷ್ಟ ಅಷ್ಟೇನಾ ಅದು?
ಫ್ಲೇವರ್
ಟೇಸ್ಟ್ಗಲ್ಲ ಅಮ್ಮ, ಟೇಸ್ಟ್ಗಲ್ವಾ ಹಾಕೋದು ಅದನ್ನ?
ಟೇಸ್ಟಿಗಲ್ಲ,
ಎಷ್ಟು ಅಂತ
ಸ್ಮೆಲ್ ಅದನ್ನೇ ಅಂದಿದ್ದು ನಾನು, ಫ್ಲೇವರ್ ಅಂತ.
ಮಕ್ಕ ನಮ್ಮ ತಂಗಿ ಹೇಳ್ತೀನಿ ಅಂದ್ರೆ ಮಾಡ್ತಾ ದಯವಿಟ್ಟು ಬೇಜಾರಾಗಿ ಹೋಗ್ಬಿಡಿ, ಅವಳು ಇರೋದೇ ಹಂಗೆ. ಆಮೇಲೆ ನೆಕ್ಸ್ಟ್ ನೆಕ್ಸ್ಟ್ ದಿವಸ ಏನು ಮಾಡ್ತಿದ್ಯಾ?
ಇದು ಪಾಕ ಆಗೋವರೆಗೂ ಜಾಮೂನ್ ಕಲ್ ಹಿಟ್ಟು ಕಲ್ಸ್ಕೊಳ್ಳಿ.
ಹ್ಞೂ ಪಾಕ ಅಂದರೆ ಅದು ಗಟ್ಟಿ ಆಗ್ಬೇಕಾ? ಓಕೆ, ಏನು ಬೇಕು? ಏನಿದು ನಿಶು?
ಇಷ್ಟೆಲ್ಲ ಹೇಳಬೇಕು ಪಾಕ ಅಂತ. ಎಸ್, ಒಂದು ಕಪ್ಪು ಹಾಲು ಇಟ್ಕೊಳ್ಳಿ, ಒಂದು ಕಪ್ ಹಾಲು ಇಟ್ಕೊಳ್ಳಿ.
ಒಂದು ಸೆಕೆಂಡು ಒಂದು ಸೆಕೆಂಡು ಒಂದು ಕ್ವಶನ್ ಡೌಟ್ ಇದೆ, ಕ್ಲಾರಿಫೈ ಮಾಡ್ಬಿಡ. ಈಗ ಪಾಕ ಮಾಡ್ದಲ್ಲ, ಇದಕ್ಕೆ ಇನ್ ಕೇಸ್ ಜೇನುತುಪ್ಪ ಹಾಕ್ಬೋದಾ?
ಹ್ಮ್ ತಿಗನ ತಿಗನ ಅದಕ್ಕೆ ಬೀಪ್ ಸೌಂಡ್ ಇಡ್ತೀಯ ತಾನೇ? ಏ ಇದು ಅನ್ಕೊಳ್ಳೋದೇ ತಪ್ಪು.
ಹಾಕ್ಬೋದಾ ನಿಶಾ? ಇಷ್ಟು ಡೌಟ್ ಕೇಳಿದಾಗ ಆನ್ಸರ್ ಮಾಡೋದು ಕೇಳಿ.
ಇಲ್ಲ ಕಣೋ.
ನಾನು ನಾನು ಕಟ್ ಮಾಡ್ತೀನಿ, ನಾನು ಕಟ್ ಮಾಡಿ, ಇದು ನನ್ಗಾರ ಕೊಡು ಗೈಸ್. ಇದು ಜ ಇದು ಯಾವ್ದು ಯಾವ ಬ್ರ್ಯಾಂಡ್ ನಮ್ಮ M T ಆರ್ದು
M T R M T R ಚೆನ್ನಾಗಿರುತ್ತೆ ಗೈಸ್, ಎಮ್ ಟಿ ಆರ್ ತಗೊಳ್ಳಿ.
ಟ್ರೈ ಮಾಡಿ ಬನ್ನಿ, ಕಟ್ ಮಾಡೋಣ. ಕಟ್ ಮಾಡಿ.
ಇದನ್ನ ಒಂದು ಇನ್ಸ್ಟಾಗ್ರಾಮ್ ರೀಲ್ಸ್ ತರ
ಕೈ ಕಟ್ ಮಾಡ್ಬಿಟ್ಲು ಗೈಸ್, ಕೈ ಕಟ್ ಮಾಡ್ಬಿಟ್ಲು.
ಸುಮ್ಮನೆ ವಿಡಿಯೋ ಗೈಸ್. ಎಮ್ ಟಿ ಆರ್ದು ಮೂರು ಪ್ಯಾಕೆಟ್ ಇದೆ. ನನ್ನ ತಂಗಿ, ಮುದ್ದಿನ ತಂಗಿ ಹೇಳಿದಲ್ಲಿ ಕಟ್ ಮಾಡಾಕಾಗಿ ಕಟ್ ಮಾಡಾಕ್ತಾ ಇದ್ದೀನಿ ಗೈಸ್. ನಿಮ್ಮ ಮನೇಲೂ ನಿಮ್ಮ ಮನೆ ತಂಗಿ ಹಿಂಗೆ ಕ್ಯೂಟ್ ಆಗಿದ್ದಾರೆ ಹೇಳಿ. ನಮ್ಮ ತಂಗಿ ಕ್ಯೂಟ್ ಆಗಿಲ್ಲ, ನಮ್ಮ ತಂಗಿ ಕ್ಯೂಟ್ ಆಗಿಲ್ಲ. ನಿಮ್ಮ ಮನೆ ನಿಮ್ಮ ತಂಗಿ ಕ್ಯೂಟ್ ಆಗಿದ್ರೆ ಕಮೆಂಟ್ ಹಾಕಿ.
ಗೈಸ್, ನಿಮ್ಮನೇಲಿ ನಿಮ್ಮ ಅಣ್ಣದಿರು ಹೆಗಣ ಅಂತಾರ, ಹೆಗಣ ಅಂತಾರ ಬೇಡದು.
ಗಾಯ್ಸ್, ಅವಳಿಗೆ ಪಾಕ ಯಾವಾಗ ಆಗುತ್ತೆ ಗೊತ್ತಿಲ್ಲ, ಮಮ್ಮನ ಕೇಳೋದು ಅದು ಮಿಸ್ ಆಗೋಯ್ತು.
ನಾನು ಇವ್ ನಾನು ಜಾಮೂನೇ ಮಾಡಿಲ್ಲ ಗೈಸ್, ಫಸ್ಟ್ ಟೈಮ್ ಮಾಡ್ತಿರೋದು.
ಕುದೀಲಿ, ಚೆನ್ನಾಗಿ ಕುದೀಲಿ.
ಇವತ್ತು ತಿನ್ನೋರ್ ಕತೆ ಡಮಾರೆ.
ಅದು ಹಿಂಗೆ ಹಿಂಗೆ ಅಂಟಂಟು ಬರುತ್ತೆ.
ಗಾಯ್ಸ್, ಇನ್ನೊಂದು ಎರಡನೇ ಪ್ಯಾಕೆಟ್ ಹೋಗ್ತಿದೆ. We are going. ಅಮ್ಮ ಕುಟಿ ಕರೆಕ್ಟಾ?
ಫಸ್ಟ್ ಎಲ್ಲ ಹಾಕೊಂಡು ಆಮೇಲೆ ಕಲ್ಸದಾ? ಎಲ್ಲ ಹಾಕೊಂಡು ಆಮೇಲೆ ಕಲ್ಸದಾ?
ಒಂದ್ ಸ್ವಲ್ಪ ಇಟ್ಕೊ, ತೆಳ್ಳಗಾದ್ರೆ ಏನ್ ಮಾಡ್ತೀಯ?
ಒಂದ್ ಪ್ಯಾಕೆಟ್ ಇಟ್ಕೋತೀನಿ.
ನೋಡಿದ್ರ ಗಾಯ್ಸ್, ನೋಡಿದ್ರಾ
ಚೂರ್ ಚೂರು ಹಾಲು ಹಾಕೊಂಡು ಕಲ್ಸ್ಬೇಕು, ಹೊಟ್ಟೆ ಬೀಳ್ಬಾರ್ದು.
ಗಾಯ್ಸ್? ಜೇನುತುಪ್ಪದ್ದು, ಸಾರಿ, ಏನಮ್ಮ, ತಡಿಯಮ್ಮ ಒಂದು ನಿಮಿಷ ಗಾಯ್ಸ್. ಎರಡು ಪ್ಯಾಕೆಟ್ ಆಗಾಗಿದೆ. ಇದರಿಂದ ಮಿಕ್ಸ್ ಮಾಡಬೇಕು, ಓಕೆನಾ? ಗ್ಲೌಸ್ ಇಲ್ಲ ನಮ್ಮ ಮನೆ, ಆ್ಯಂಡ್ ಬೇರೆಯವ್ರಿಗೆಲ್ಲ ಕೂಡ ನಾವು ನಾವೇ ತಿಂತಿರೋದ್ರಿಂದ ನನ್ನ ತಂಗಿ ಮಿಕ್ಸ್ ಮಾಡ್ತೀವಿ. ಬರಮ್ಮ.
ಗ್ಲೌಸು ನೀನೇನ್ ದೊಡ್ಡಿದು ತಿಕ್ಕ ಮುಚ್ಕೊಂಡು ತಿನ್ನು, ನೀನೇನ್ ದೊಡ್ಡಿದು ತಿಕ್ಕ ಮುಚ್ಕೊಂಡು ತಿನ್ನು. ಮಾಡಿರೋದ್ನ ಗ್ಲೌಸ್ ಅಂತೆ ಗ್ಲೌಸು. ಏನಿನ್ ಹೋಟ್ಲಲ್ಲಿ ಕೆಲಸ ಮಾಡ್ತಾನೆ ಗೈಸ್, ಚೆಫು.
ಗೈಸ್ ನೋಡಿ, ಹಿಂಗೆ ನಿಂತ್ಕೋತಾಳ, ನಂಗೆ ಕಾಣ್ತದೇ ಇಲ್ಲ, ಅಷ್ಟು ದಪ್ಪ ಅವಳ ತಂಗಿ. ಇದಕ್ಕೆ ಬಾ, ಚೂರು ಇದಕ್ಕೆ ಬಾ. ಹ್ಞೂ, ನೀಟಾಗಿ ಕವರ್ ಆಗ್ತಿದ್ಯಾ?
ಗೈಸ್, ಸ್ವಲ್ಪ ಈ ಚಪಾತಿ ಹಿಟ್ಟು ಹೆಂಗ್ ಕಲಿಸ್ತೀರಾ ಹಂಗೆ ಹಂಗೆ ಕಲಿಸ್ತಾ ಇರಿ.
ಕ್ಯಾಮ್ರಾಮ್ಯಾನ್, ಕವರ್ ಆಗ್ತಿದ್ಯಾ ನೀಟಾಗೆ?
ಸ್ವಲ್ಪ ಸ್ವಲ್ಪ ಹಾಲು ಹಾಕೊಂಡು, ನೀರು ಹಾಕೋಬೇಡಿ, ಹಾಲು ಹಾಕೊಳ್ಳಿ.
ಹಾಲಂದ್ರೆ ಯಾವ ಥರ?
ಎಲ್ಲ ಯಾವ ಯಾವ ಹಾಲು ಸಿಗುತ್ತೆ ನಂಗೇನು.
ಎಮ್ಮೆ ಹಾಲು ಹಾಕ್ಬಿಟ್ಟು ಮಾಡ್ಬೋದಾ?
ಹ್ಮ್ ಹ್ಮ್ ಕತ್ತೆ ಹಾಲಲ್ಲಿ ಮಾಡ್ಕೊಡ್ತೀನಿ. ಹ್ಮ್ ಹ್ಮ್ ಕತ್ತೆ ಹಾಲಲ್ಲಿ ಮಾಡ್ಕೊಡ್ತೀನಿ. Because ಯಾಕೆ ಹಾಲಲ್ಲಿ ಕಲಸಿ ಅನ್ನೋದು ಅಂದ್ರೆ ಸಾಫ್ಟ್ ಆಗಿ ನೈಸ್ ಆಗಿರುತ್ತೆ ಜಾಮೂನ್, ಅದಕ್ಕೋಸ್ಕರ ಹಾಲಲ್ಲಿ ಕಲಿಸ್ಬೇಕು ಅಂತಾರೆ.
ಗೈಸ್, ಹಾಲು ಸುರಿತಾನೆ ಒಳ್ಳೆ ಸುರಿತಾನೆ ಒಳ್ಳೆ ಸುರಿತಾನೆ ಒಳ್ಳೆ ಅರ್ಧ ಲೀಟರ್ ಹಾಲು ಹಾಕಿದಾಳೆ.
ಏ, ತೆಳ್ಳಗ್ ಮಾಡ್ಬಿಡ್ತೀಯ.
ಆ್ಯಂಡ್ ಅದನ್ನ ಇವತ್ತು ಏನಾಗುತ್ತೋ ಗೊತ್ತಾಗ್ತಿಲ್ಲ. ಮಾಮ ಪಪ್ಪ ಮುದ್ದೆ ಗಿದ್ದೆ ಮಾಡ್ಬಿಟ್ಟು ಅಂತ ಹೇಳ್ತಾವ್ರೆ. ಆ್ಯಂಡ್ ಬನ್ನಿ ಗೈಸ್, ಗೈಸ್ ಏನು ಹೇಳಿ, ಸಾರಿ,
ಚಪಾತಿ ಹಿಟ್ಟು ಥರ ಕಲಿಸ್ಕೊಳ್ಳಿ ಚಪಾತಿ ಹಿಟ್ಟು.
ಯಾವ ಥರ ಚಪಾತಿ ಹಿಟ್ಟಂತೆ, ಚಪಾತಿ ಹಿಟ್ಟು ಕಲ್ಸ್ಕೊಳ್ಳಿ.
ಹಾಕು ಅದನ್ನು ಪೌಡ್ರಿಗ, ಅದನ್ನು ಹಾಕು, ಕಲ್ಸು.
ಹಾ,
Nisha, ಇವಾಗ ಉಂಡೆ ಮಾಡ್ಬೇಕಾದ್ರೆ ಹಿಂಗೆ ಮಾಡ್ತೀವಿ, ವಡೆ ಮಾಡ್ಬೇಕಾದ್ರೆ ಹಿಂಗೆ ಮಾಡೋದು? ಹಿಂಗೆ ಹಾಕ್ಬಿಟ್ಟು ಕೆಡಗ ಕೆಡಗ.
ನಿಂಗೆ ಹಂಗೆ ಮಾಡಿ ತಿನ್ಸ್ತೀನಿ ಒಂದಲ್ಲ ಒಂದಿನ ನಿನಗೈತೆ ಮಗ್ನೆ. ಕಟ್ ಮಾಡಿದ್ದನ್ನ
ಬಿಟ್ರೆ
ನಿಂಗೆ ಹಿಂಗ್ ತಟ್ಬಿಟ್ಟು ತಿನ್ನಿಸ್ತೀನಿ
ಹೆಂಗೆ
ಹಿಂಗೆ.
ಗಾಯ್ಸ್? ಅದನ್ನ ನನ್ನ ತಂಗಿ ಜಾಸ್ತಿ ಹಾಳಾಕ್ಬಿಟ್ಟು ಹಾಳು ಮಾಡೋಣ ಅಂದ್ಬಿಟ್ಟು, ಜಾಸ್ತಿ ಹಾಳಾಕ್ಬಿಟ್ಟು ಹಾಳು ಮಾಡೋಣ ಅಂದ್ಬಿಟ್ಟು ಎರಡನೇ ಮೂರನೇ ಪ್ಯಾಕೆಟ್ ತೆಗಿತಾ ಇದೀವಿ
ಲೇ, ತೆಳ್ಳಗ್ ಮಾಡಿಕ್ಕಿದ್ಯಲೇ,
ತೆಳ್ಳಗ್ ಮಾಡಿಲ್ಲ ಅಮ್ಮ, ಅದು ಹಾಕು ಒಂದಲ್ಲ ಹಾಕ್ತಾ ಇದ್ದೀನಿ. ಕುತ್ಕೋ ಅಮ್ಮ ನೀನು.
ಗಾಯ್ಸ್. ಇವಳು ಏನ್ ಗೊತ್ತಾ, ಇನ್ನೊಂದು ಕೆಟ್ಟ ಬುದ್ಧಿ ತೋರ್ಸಮ್ಮ ನಂಗೆ.
ತೆಳ್ಳಗಿರ್ಬಾರ್ದು.
ಇವಳು ಏನದ ಕೆಟ್ಟ ಬುದ್ಧಿ, ತಪ್ಪು ಯಾರೋ ಹೇಳ್ತಾರೆ ತಪ್ಪು ಅಂತಂದಾಗ ಅವಳು ಒಪ್ಕೊಳ್ಳಲ್ಲ ಗಾಯ್ಸ್. ಅವಳು ಅತಿ ಓವರ್ ಆಗಿ ಆಡ್ತಾಳೆ.
ಅಮ್ಮ ಇದೆಲ್ಲಮ್ಮ ತೆಳ್ಳಗೈತೆ ತೆಳ್ಳಗೈತೆ.
ತಗೊಳ ತೋರ್ಸೋದನ್ನ, ತಗೊಳ ತೋರ್ಸೋದನ್ನ.
ತೆಳ್ಳಗಿರ್ಬೇಕೇನವ?
ಅವ್ನು ಇನ್ನೊಂದ್ ಪ್ಯಾಕೆಟ್ ಐತೆ, ಹಾಕ್ತಾ ಇದೀನಿ ತಾನೆ, ಹಾಕೋ ಬಾಯ್ ಮುಚ್ಕೊಂಡು.
ಹಾಕೊಳ್ಳಿ.
ಹಾ, ಮಾಡಿರೋದ್ರಿಂದ ಮೂರನೇ ಪ್ಯಾಕೆಟ್ ಅದಕ್ಕೆ ಹಾಕ್ಬಿಟ್ಟು ಸ್ವಲ್ಪ ಗಟ್ಟಿ ಮಾಡ್ತಾವಳ
ಪ್ರಿಯ ಹಿಡಿಬೇಡ ಕಣವ.
ಥೂ ಹಾಕೋ, ಥೂ ಹಾಕೋ.
ತಂಗಿ, ಗಟ್ಟಿ ಮಾಡ್ತಾವಳ ತಂಗಿ. ಓಕೆ ಇಶು, ಸಾಕ
ಸಾಕುಡ.
ಸಾಕ
ಎಸ್, ನಿಮ್ಮನೇಲೂ ನಿಮ್ಮನೇಲೂ ಹಿಂಗೆ ಇರಿಟೇಟ್ ಮಾಡೋರು ಅಣ್ಣಂದಿರು ಇರ್ತಾರ ಗೈಸ್?
ಬಿಸಿ ಚಪಾತಿ ಹಿಟ್ಟಿಗಿಂತ ಗಟ್ಟಿ ಇರಬೇಕು.
ಗಾಯ್ಸ್. ನಾನು ದೇವ್ರಂತವನು, ನಾನು ನನ್ನ ಜೊತೆ ಇರೋ ದೇವ್ ಏನ್ ದೇವ್ರಂತವನು.
ಅಯ್ಯೋ ದೇವ್ರಂತವನು.
ನಿಮ್ಮ ನೀವೇ ಮನ್ಸ್ಬಿಡ್ಕೊಂಡು ಹೇಳಿ, ನಿಮ್ಮ ಮನೆಗಳು ನನ್ನ ಹತ್ರ ಯಾರು ವಿಡಿಯೋಗ್ರಾಫರ್ ಇದ್ರೆ ಕೇಳ್ತೀರಾ ಮಾಡಿ ಅಂತ. ಇವಳು ಹಂಗಲ್ಲ, ನಮ್ಮಮ್ಮ ಪಾಪ ಹುಷಾರಿಲ್ಲ ನಮ್ಮಮ್ಮಗೆ, ಅವ್ರು ಎದ್ ಬರಕ್ ರೆಡಿ ಆಗಿದ್ದು ಜಾಮೂನ್ ಮಾಡಕ್ಕೆ. ಅದು ದುರಂಕಾರ ತಿಂದ್ಬಿಟ್ಟು ಹೇಳಕ್ಕಾಗಲ್ಲ ವಿಡಿಯೋದಲ್ಲಿ ಹಂಗಾಗ್ಬಿಟ್ಟಿದೆ.
ಚೂರು ತುಪ್ಪ ಹಾಕು ಕಲ್ಸುವಾಗ.
ಜೇನುತುಪ್ಪ ಹಾಕ್ಬೇಕಾದ್ರೆ ನೋಡು ಕಲ್ಸ್ಬೇಕಾದ್ರೆ
ತುಪ್ಪ ತುಪ್ಪ ಹಾಕು.
ತುಪ್ಪ ಯಾಕೆ?
ಸಾಫ್ಟ್ ಬರಕ್ಕೆ ತುಪ್ಪ ಹಾಕೋಬೇಕು.
ನೀನು ಹೇಳೋದು ಮಾಡಿ ಇವಳು. ಗಾಯ್ಸ್ ಇನ್ನೊಂದು ಜಾಮೂನ್ ಫಸ್ಟ್ ಟೈಮ್
ಅದನ್ನೇ ಕೇಳ್ತಿರೋದ್ ನಾನು, ತುಪ್ಪ ಯಾಕೆ ಅಂತ ಅವ್ರಿಗೆ ಹೇಳಕ್ಕೆ ಕಣೋ. ಮುಂಡೆದೆ ಮುಂಡೆದೆ.
ಕೆಲ್ಸ್ಕೊಟ್ರಾ ಕೆಲ್ಸ್ಕೊಟ್ರಾ ನಿಮ್ಮ ತಂಗಿಗೆ ಬೈತಾರ. ಹಿಂದೆ ಬಾರಮ್ಮ, ಇವಳಿಗೆ ಹಿಂದೆ ಕರ್ದಿ ಕರ್ದಿ ವ್ಲಾಗ್ ಅವಳು ಲ್ಯಾಗ್ ಆಗ್ತಿದೆ ವಿಡಿಯೋ.
ತುಪ್ಪ ಕೊಡು ಒಂಚೂರು, ಬಿಡು, ಲಾಸ್ಟಲ್ಲಿ ಕೊಡೋದು.
ಅಂಡ್ ಗೈಸ್ ಇಲ್ಲಿ ನೋಡಿ ನೀಟಾಗಿ ಕುದೀತಿದೆ. ಕೆಮ್ಮ ಬಂದು ತೋರ್ಸ್ಕೊಟ್ಬಿಟ್ಟು ಹೋಗಿದ್ದಾರೆ ಪಾಪಚೆ.
ತುಪ್ಪ ತುಪ್ಪ ಒಂಚೂರು ತುಪ್ಪ ಹಾಕು.
ಈ ತುಪ್ಪ ಕೊಡು, ಸಾಕ ಇದು?
ತುಪ್ಪ ಬೇಕಂತೆ
ಏ ಚೆನ್ನಾಗಿ ಇದು ಮಾಡಬೇಕು, ನಾದಬೇಕು.
ಮಿದುತ್ತಿನ್ ಗೊತ್ತು.
ತುಪ್ಪ ಈ ಕಡೆ ಕಣ. ಚಿಕ್ಕ ಸ್ಟೀಲ್ ಬಾಕ್ಸ್ ಎಲ್ಲ, ಚಿಕ್ಕ ಸ್ಟೀಲ್ ಬಾಕ್ಸಲ್ಲಿ, ಚಿಕ್ಕ ಸ್ಟೀಲ್ ಬಾಕ್ಸು.
ಹಾಲು ಸಾಕ ಇನ್ನು?
ಪಾಪ. ನೋಡಿ ಹಿಂಗೆ ಈ ರೀತಿ ಆಗಿದೆ.
ಬಾಕ್ಲ
ಈ ರೀತಿಗೆ ಏನಾಗುತ್ತೆ ಅಂದ್ರೆ ಇನ್ನೂ ಸ್ವಲ್ಪ ನೈಸ್ ಬರಬೇಕು, ಸಾಫ್ಟ್ ಬರ್ಬೇಕಂತ ತುಪ್ಪ ಹಾಕ್ತಾ ಇದೀವಿ. ತುಪ್ಪ ನಂದಿನಿ ತುಪ್ಪ ಯೂಸ್ ಮಾಡ್ತಾ ಇದೀವಿ ನೋಡಿ ಗೈಸ್, ನೋಡ್ಬೋದು. ಹ್ಮ್
ಜಿ ಆರ್ ಬಿ ನಂದಿನಿ ಯಾವ್ದಾದ್ರು ಸಾಕು ಕಣೋ.
ತುಪ್ಪ ಹಾಕಿ ನೋಡಿ, ಅಳತೆ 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 ತಕ್ಕಂತೆ ತುಪ್ಪ ಹಾಕಿದ್ದೀನಿ ನಾನು, ನಿಮ್ಗೆ ಗೊತ್ತಾಗಿರ್ಬೇಕಾಗಿದ್ದು. ಅಳತೆ ಮೀ ಅಳತೆ ಲೆಕ್ಕಾಚಾರ ಹಾಕಿ ನೋಡಿ, ಇಲ್ಲಿ ತೋರಿಸಿ.
ಚೆನ್ನಾಗಿ ನಾದಿ ನಿಮಿಷ. ಅದು ಒಂಥರ ಸಾಫ್ಟ್ ಬರ್ಬೇಕು ಅದು. ಆವಾಗ ಜಾಮೂನ್ ಚೆನ್ನಾಗಿ ಬರೋದು.
ಕೈ ತೊಳೆದಿದ್ದ
ಇಲ್ಲ ಕೆರ್ಕೊಂಡ್ ಮಾಡ್ತಾ ಇದ್ವಿ, ಇಲ್ಲ ಕೆರ್ಕೊಂಡ್ ಮಾಡ್ತಾ ಇದ್ವಿ.
ಇಲ್ಲಿ ನೋಡಿ ಗಾಯ್ಸ್. ಅಯ್ಯೋ ಅಯ್ಯಯ್ಯೋ, ಬಿಟ್
ಅವಳ ಕೈ ಕಲರ್ ಇಲ್ಲ, ಎಷ್ಟು ಮಾತಾಡ್ತೀರಾ?
ಬಿಟ್ಬಿಡಯ್ಯ ನನ್ನ,
ಹ್ಮ್
ಕೈ ತೊಳ್ದಿದ್ಯಾ ಅಂತೀರಲ್ಲ.
ಬಿಟ್ಬಿಡ್ರಿ ಗೈಸ್. ಅವಳು ಸ್ನಾನ ಮಾಡಿ ಒಂದು ವಾರ ಆಗಿತ್ತು, ಅವಳು ಸ್ನಾನ ಮಾಡಿ ಒಂದು ವಾರ ಆಗಿದೆ. ಬಟ್ ಆಲ್ಸೋ ಏನು ಮಾಡೋಕ್ಕಾಗಲ್ಲ.
ನ್ಯಾಚುರಲ್ ಬ್ಯೂಟಿ
ನೀನು ಸ್ನಾನ ಮಾಡ್ದೇನೆ ಇದ್ರೆ ಯಾವಳ ಸ್ನಾನ ಮಾಡ್ದೇನೆ ಬಿಟ್ಟಿ ಅಂತಾರ
ನಿಜ ಅನ್ಕೊಂಡ್ಬಿಟ್ಟರು ಬೇವರ್ಸಿ.
ಗೈಸ್. ನೋಡಿದ್ರ ನೋಡಿದ್ರ ನೀವೆಲ್ಲ ಅದನ್ನೆಲ್ಲ ಹಾಕ್ತೀರ, ಅದು ಕಟ್ ಮಾಡಕ್ಕಂತೂ ಹೋಗಲ್ಲ. ನಾವು ಅವ್ರ ವಿಡಿಯೋ should be a raw. ಈ ಬಟ್ಟೆ ಯಾರ್ದು ಗೊತ್ತಾ? ನಂದು.
ನಂದು.
ಏನಾ ಗಾಯ್ಸ್, ನಿಜವೂ ಬಟ್ಟೆ ಹಾಕಕ್ ಬಿಡಲ್ಲ ಇವಳಿಗೆ. ವಿಡಿಯೋಗೋಸ್ಕರ ಬಟ್ಟೆ ಒಂದು ಮಾತಾಡಲಿಲ್ಲ ಗಾಯ್ಸ್, ಹಾಕೊಂಬಂದು ಸುಮ್ಮನೆ ಮಗು ಥರ ಸುಮ್ಮನೆ ಆಗೋದು. ನೋಡಿ ಹೆಂಗ್ ಯೂಸ್ ಮಾಡ್ತಾರೆ ನೋಡಿ ನೋಡಿ ನೋಡಿ. ಇದು ನನ್ನ ಬಟ್ಟೆ ಇವಾಗ ಕಬಾಡಿ ತಗೊಂಬಂದಿರೋದು.
ಈ ಬ್ಲ್ಯಾಕ್ ಶರ್ಟ್ ನಂದು, ಈ ಬ್ಲ್ಯಾಕ್ ಈ ಶರ್ಟ್ ನಿಂದು.
ಏನ ಮಕ್ಕುಗಿ ಬಿಡ್ತೀನಿ. ಇದು ನಂದೇ ಗಾಯ್ಸ್ ಇದು. ಅಯ್ಯೋ
ಏನಲ್ಲೇ ಚಂದ ಚಂದ.
ನಾನು ಸಣ್ಣ ಕಾಣ್ತಾ ಇದ್ದೀನಿ.
ಹಂದಿ ಮರಿ ಥರ ಸಣ್ಣ ಹಂದಿ ಮರಿ ಥರ ಸಣ್ಣ ಆಗ್ತದೆ, ಥರ ಕ್ಯೂಟ್ ಆಗಿದೆ, ಎಲ್ಲ ಚೆನ್ನಾಗಿ ಕಾಣಿಸ್ತಾರೆ. ಬೈ ನ್ಯಾಚುರಲ್ ಏನು ಅವ್ರಿಗೆ ರೋ ಅವ್ರಿಗೆ ರೋಗ ಇದೆ ಕ್ಯಾಮ್ರಾಮನ್ಗೆ, ಇಗ್ನೋರ್ ಮಾಡಿ.
ಹೊಸಗ ಹೊಸಗ
ಗೈಸ್ ಹಿಂಗ್ ತೋರಿಸ್ತಾರೆ ಯಾರಾದ್ರು, ಹಂಗ್ ತೋರಿಸ್ತಾರ ಯಾರಾದ್ರು? ತಗೊಳಕ್ ತೋರ್ಸೋದು ಓಕೆ. ಅಯ್ಯೋ ಹಂಗ ಗೈಸ್, ನನ್ನ ತಂಗಿ ಮೆತ್ತಿದಾಳೆ ಮೆತ್ತಿದಾಳೆ.
ನಾನು ಇದನ್ನೇ ಮಗು ಕೊಡ್ದು ಬಿಡ್ತೀನಿ, ನಾನು ಇದನ್ನೇ ಮಗು ಕೊಡ್ದು ಬಿಡ್ತೀನಿ, ಕೈ ಎತ್ಬಿಡು.
ಓಕೆ, ನನ್ನ ತಂಗಿ ಹೊಡಿಬಾರ್ದಂತೆ. ಮೆತ್ತದ ಮೆತ್ತದ.
ಈ ಗುಂಡೆ ಕತೆ
ಸಾಕಾ?
ಸ್ವಲ್ಪ ತಿಳು.
ನಾನು ಹೇಳಿ ಜನಕ್ಕೆ ಏನ್ ಮಾಡ್ಬೇಕು ಹೇಳಿ, ಅಲ್ಲಿ ಜನಕ್ಕೆ ಎಲ್ಲ ನೋಡ್ಕೊಂಡು ಹೇಳು.
ಮ್ಯಾರಿನೇಟ್ ಮಾಡಿ ಗೈಸ್, ಒಂದು ಐದು ನಿಮಿಷ, ಐದು ನಿಮಿಷ ಮ್ಯಾರಿನೇಟ್.
ಅಯ್ಯೋ
ಇದೆಲ್ಲ ಈಚೆ ಇಳಿಯಲ್ಲ.
ಗೈಸ್, ಇವೆಲ್ಲ ಮೆತ್ತು ಇದೆಲ್ಲ ಕಳ್ಸಲ್ಲ ಆಗಿದೆಯಲ್ಲ ಗೈಸ್, ಎಲ್ಲ ಆಗಿದೆಯಲ್ಲ ಒಂದು ಐದು ನಿಮಿಷ.
ಇವಾಗ ಸುಪ್ರಿಯ ರೌಂಡ್ ಆಗಿದೆ. ಇವಾಗ ಒಂದು ಐದು ನಿಮಿಷ ಇಡಿ ಗೈಸ್.
ಅಯ್ಯೋ ಗಾಯ್ಸ್ ಗಾಯ್ಸ್ ಗಾಯ್ಸ್, ಇದು ನೋಡಿ, ಇಡೆ ಇಡೆ ಇಡೆ.
ಹ್ಞೂ, ಹಿಂಗಿಡ್ತಾ ಇದ್ದೀನಿ.
ಅಯ್ಯೋ ಗೈಸ್, ಇಂಥ ಬುದ್ಧಿವಂತೆ ಗೈಸ್ ನನ್ನ ತಂಗಿ, ಅವಳು ಸುಲಭ ಅಲ್ಲ ಅವಳು.
ಇದು ಅಲ್ಲಿಡೋ, ಆಮೇಲೆ ಟೀ ಮಾಡ್ಗೋಣ.
ಆ್ಯಂಡ್ ಗೈಸ್, ಆ ಇದ್ರಲ್ಲಿ ಜಾಗನೇ ಇಲ್ಲದೆ ಮಾಡಿದ್ದಾರೆ.
ಇದನ್ನ ಅಲ್ಲಿ
ಆ್ಯಂಡ್ ಗೈಸ್ ಬನ್ನಿ, ಇದನ್ನ ಒಂದು ಐದು ಐದರಿಂದ ಹತ್ತು ನಿಮಿಷ ಒಣಗಕ್ಕಿಡೋಣ. ನಾವು ನಿಮಿಷ ಇದೆಯಲ್ಲ, ಹಾಂ ಏನು ಏನು ಮಾಡಬೇಕು
ಮ್ಯಾರಿನೇಟ್ ಬೇಡ, ಒಂದು ಐದು ನಿಮಿಷ ಇಡಬೇಕು ಕೊಡ.
ಏಯ್ ಸುಮ್ಮನೆ.
ಗಾಯ್ಸ್? ಹೊಡೆದ್ಬಿಟ್ಲು ಗಾಯ್ಸ್.
ಮತ್ತೆ ನಿಮಿಷ ಇಡಬೇಕು, ಐದು ನಿಮಿಷ ಇಡಬೇಕು ಗಾಯ್ಸ್.
ಅಲ್ಲಿ ಹೇಳು, ಅಲ್ಲಿ ನೋಡ್ಕೊಂಡು ಹೇಳು. ಓಕೆ ಗಾಯ್ಸ್, ಇಟ್ಬಿಟ್ಟು ಅದನ್ನ ಆಮೇಲೆ ಎತ್ಕೊಡೋಣ. ಇಲ್ಲ
ನೋಡ್ದ, ನನ್ ಕೂದ್ಲು ಇವನೇ ಹಾಳು ಮಾಡೋದು.
ಗಾಯ್ಸ್, ಇವಾಗ ಇಟ್ಟಾಗಿದೆ. ನೆಕ್ಸ್ಟು ಓ ಕಿವಿನೇ ಕೇಳಿಸ್ತಾರ ಕಡೆ ಕೇಳಿಸ್ತಾ ಗೈಸ್ ಚೆನ್ನಾಗಿ.
ಇನ್ನೊಂದು ಇನ್ನೊಂದು ಹೊಡಿಲ್ಲ
ನಾನು ಹೊಡೆದ್ರೆ ಹೇಳಲ್ಲ, ಬೇಡ ಬಿಡಿ ಪಾಪ, ಏನು ಮಾಡೋಕ್ಕಾಗಲ್ಲ. ಕಾಸು ಇಲ್ದ್ರೆ ಪರ್ಫ ಏನೋ ಆ್ಯಕ್ಟ್ ಮಾಡ್ತಾ ಅದಕ್ಕೆ ಬಿಟ್ಬಿಟ್ಟಿದ್ದೀನಿ. ಬನ್ನಿ ಇವಾಗ ಹಿಂಗೆ ಅದು ಇದು ಏನು ಒಣಗಕ್ಕೆ ಇಟ್ಟಿದ್ದೀವಿ, ಸಾರಿ ಅದನ್ನು ಒಂದು ಐದು ನಿಮಿಷ ಬಿಟ್ಟಿದ್ದೀವಿ. ಪಾಕ ನೋಡೋಣ, ಪಾಕ ಹೆಂಗಿದೆ ನೋಡಿ. ಏ ಬಾರಿ ಇಲ್ಲಿ.
ತಗೋ ನೆಕ್ಕು, ನಿಂಗ್ ತಾನೇ ಬೇಕಾಗಿರೋದು ನೆಕ್ಕು.
ಹ್ಞೂ ನೆಕ್ಕು. ಹ್ಞೂ ಗಾಯ್ಸ್, ಏನ ನೆಕ್ಕೆ ಬಾಯ್ ಮುಚ್ಕೊಂಡೆ.
ನನ್ನ ಬಾಯಲ್ಲಿ ಬೂಮರ್ ಇದೆ, ಬೂಮರ್.
ನನಗೆ ನನಗೆ ಭಯ, ನೀನು ಹೆಂಗೆ ಮಾಡಿದ್ರೆ ನನಗೆ ಗೊತ್ತು. ಫಸ್ಟ್ ನೀನು ನೆಕ್ಕು.
ಇಲ್ಲ ಇಲ್ಲ, ಸಾಕು. ನೀನು
ಗೈಸ್ ಹೆಂಗೆ ನೋಡಿ ಗೈಸ್,
ಚೆನ್ನಾಗಿ
ಏನದು, ಎಲ್ಲಿಂದ ಇಳ್ದಿರೋದು?
ದರಗಿಳಿದ ರಂಬೆ ಆಕಾಶದಿಂದ ಹಂದಿ ಬರೀತಾರೆ.
ಕರೆಕ್ಟ್ ಇದೆ.
ಸಕ್ಕರೆ
ಗೈಸ್ ಟೇಸ್ಟ್ ಎಲ್ಲ ನೋಡಿದ್ದಾರೆ ನಮ್ಮ ಕ್ಯಾಮ್ರಾಮನ್ Nisha, ನಮ್ಮ ಮಮ್ಮಿ ಎಲ್ಲ ಕರೆಕ್ಟಾಗಿದೆ ಅಂತ ಹೇಳಿದ್ದಾರೆ. ಸೊ ಆಫ್ ಮಾಡಿದ್ದೀವಿ, ನಾವು ಸೈಡ್ಗೆ ಇಡೋಣ, ಅದು ತಣ್ಣಗಾಗೋದನ್ನ ವೆಯ್ಟ್ ಮಾಡಬೇಕಂತೆ. ಇವಾಗ ಜಾಮೂನ್ ಅವಾಗ ಇಟ್ಟಿದ್ವಲ್ಲ, ಒಂದು ಐದು ಹತ್ತು ಐದು ನಿಮಿಷ ಆಗಿದೆ. ಸೊ ಅದನ್ನು ಇವಾಗ ಚಿಕ್ಕ ಚಿಕ್ಕದಾಗೆ ಚಿಕ್ಕ ಚಿಕ್ಕ ಉಂಡೆ ಥರ ಕಟ್ತೀವಿ. ಅದನ್ನು ತಂಗಿ ಕಟ್ತಾಳೆ. ಬನ್ನಿ ಅಲ್ಲಿ ಅಲ್ಲಿ
ತೆಗಿಯೋ.
ತುಪ್ಪ ಬೇಕಾ? ತುಪ್ಪ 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 ಇಲ್ಲೇ ಐತೆ ನೋಡಿ. ಏನು ತುಪ್ಪ ಹಾಕೋಬೇಕು, ಉಂಡೆ ನೀಟಾಗಿ ಸಾಫ್ಟಾಗಿ ಬರಬೇಕು ಅಂತ.
ತಗೊಂಬ,
ಆ್ಯಂಡ್ ಇದು ಮೇನ್ ಇದೇನಂದ್ರೆ ಉಂಡೆ ಒಡೆದೋಗ್ಬಾರ್ದಂತೆ.
ಕೈ ಮಾಡ್ಕೋಬೇಕಮ್ಮ.
ಲೇವ ಚೂರಿಂಗ್ ಸವರ್ಕೊಳೆ ಹಂಗೆ.
ಕೈ ಗೈಸ್ ಕೈ ತೊಳೆದಿದ್ದೀನಿ, ಕೈ ಗೈಸ್ ಕೈ ತೊಳೆದಿದ್ದೀನಿ.
ನಿತೀಶ ನಿಂಗೆ ಬರಲ್ಲ ಸುಮ್ಮನೆ, ಅದು ಇವಳಿಗೆ ಬರ್ತದ ನೋಡ್ತೀನಿ. ಅಷ್ಟಪ್ಪ ಬೇಡ,
ನಂಗೆ ಬರಲ್ಲ.
ಗೈಸ್ ತುಪ್ಪನ ಫಸ್ಟ್ ಕೈಗೆ ಹಾಕೊಬೇಕು.
ಒಳಗಡೆ ಸರಿ ಬರ್ದೇ ಒಡೆದೋಯ್ತದೆ ಕಣ್ರೋ.
ಹೌದಾ ಮಮ್ಮಿ?
ಹ್ಞೂ, ಪಾಕಕ್ಕೆ ಹಾಕಿದಾಗ
ಈಗ
ಮಾಡು ಅಮ್ಕು ಫಸ್ಟು ದಪ್ಪ ಆಯಿತು. ಆಮೇಲೆ
ಅಂದರೆ ಮೇನ್ ಇಂಪಾರ್ಟೆಂಟು ಉಂಡೆ ಆದಷ್ಟು ಚಿಕ್ಕ ತೊಗೊಬೇಕು, ಯಾಕಂದ್ರೆ ನಾವು ಎಣ್ಣೆಗೆ ಹಾಕಿದ್ರೆ ದೊಡ್ಡದಾಗುತ್ತೆ. ಓಕೆ ನೋಡಿ, ಇಷ್ಟು ಈ ಲೆವೆಲ್ಗೆ ಬರಬೇಕು ಜಾಮೂನು. ಈ ನಾನೇ ಮಾಡಿರೋದು ಗೈಸ್, ನಾನೇ ಮಾಡಿರೋದು. ಫಸ್ಟ್ ಟೈಮ್ Nisha ಮಾಡ್ತಿರೋದು.
ಇಲ್ಲ ಅಂದ್ರೆ ನಾನು ತೋರಿಸ್ತೀನಿ, ಇಲ್ಲ ಅಂದ್ರೆ ನಾನು ತೋರಿಸ್ತೀನಿ ಫೋಟೋ ನಾನು ಹಾಕಿರೋದನ್ನ ಅಲ್ವಾ ಗೈಸ್?
ಗೈಸ್ ನನ್ನ ಉಂಡೆ ನಾನು ತಿನ್ಕೊಂತೀನಿ, ಅವಳ ಉಂಡೆ ಅವಳು ತಿನ್ಕೊಳ್ಳಿ. ಗಲೀಜು
ಅವನುಂಡೆ ಅವನೇ ತಿನ್ಬೇಕು ಗೈಸ್, ಬೇರೆಯವ್ರು ತಿನ್ನಕ್ಕಾಗಲ್ಲ.
ವಲ್ಗರ್ ಗೈಸ್, ವೆಲ್ಗರ್ ಗೈಸ್. ಎಷ್ಟಿದೆ ಅಂತ ಕೌಂಟ್ ಮಾಡೋಣ ಬನ್ನಿ. ಎಷ್ಟಿದೆ Nisha?
ಮೂವತ್ತೊಂದು.
ಆ್ಯಂಡ್ ಬನ್ನಿ ಗೈಸ್, ರೆಡಿ ಇದೆ. ಇವಾಗ ಇದನ್ನ ಎಣ್ಣೆ ಕಾಯಿಸ್ಬೇಕು
ಇದನ್ನ ನಿಧಿ ತೊಳಿತಾನೆ ನಾನು ಎಣ್ಣೆ ಹಾಕ್ಬಿಟ್ಟು
ಗೈಸ್. ಇದನ್ನ ಏನಾಗುತ್ತೆ, ಇದಕ್ಕೆ ಎಣ್ಣೆ ಹಾಕ್ಬಿಟ್ಟು ಇದನ್ನ ಉಂಡೆ ಬಿಡಬೇಕು. ಬನ್ನಿ ಬಿಡ್ತೀನಿ, ಹಿಂಗೆ ಅಂತ ತೋರಿಸ್ಕೊಡ್ತೀನಿ. Let's go guys, come on. ಸಾಕ ನೋಡಿ,
ಹಾಕು, ಜಾಸ್ತಿ ಬೇಕು ಎಣ್ಣೆ. ಸಾಕು ಸಾಕು ಸಾಕು.
ಬಟ್ಲು ಕೊಟ್ಟು ಈ ಉಂಡೆನ ಈ ಎಣ್ಣೆಗೆ ನಾನು ತಂಗಿ ಸೇರ್ಸಿ ಹಾಕ್ಬೇಕು. ಬನ್ನಿ ಗೈಸ್, ಕಮ್ಮಿ ಹಿಡ್ಕೊಂಡು
ಅಯ್ಯೋ ಕಪಿ, ಅಯ್ಯೋ ಕಪಿ, ಈ ಥರ ಹಾಕಿದ್ರೆ ಅಲ್ಲಿ ಒಡ್ದೋಗುತ್ತೆ ಅಂತ ಅಮ್ಮ ಹೇಳ್ತೈತಲ್ಲಿ.
ಎಲ್ಲ ಹಾಕ್ಬೇಕಾ?
ಇನ್ನೊಬ್ಳು
ಬೇಕು ಬೇಕಾದ ಮಿಸ್ ಆಗ್ಬಿಡ್ತು ಗೈಸ್. ರೆಡಿ ಆಯಿತು. ಅಷ್ಟು ಅರ್ಧ ಬ್ಲ್ಯಾಕ್ ಆದ್ಮೇಲೆ, ಅಷ್ಟು ಬ್ಲ್ಯಾಕ್ ಆದ್ಮೇಲೆ ದಯವಿಟ್ಟು ಯಾರು ತೆಗೆಯಕ್ಕೆ ಹೋಗ್ಬೇಡಿ, ಸೀದಾ ಹೋಗ್ತದೆ. ಅದು ಇವಳು ಮಾಡಿರೋದು, ಹಾಂ ಇವಳಿಗೆ ಮಾಡಕ್ ಬರ್ದೇನೆ ಮಾಡಿರೋದು. ಇಷ್ಟು ಮೀಡಿಯಮ್ ಆದಾಗ ಎತ್ಕೊಳ್ಬೇಕು. ಎತ್ಬಿಟ್ಟು ಅದನ್ನ ಆಫ್ ಮಾಡ್ಬಿಡಿ,
ಇಷ್ಟ ಆದ್ರೆ ಸಾಕ.
ಸಾಕು.
ಇಷ್ಟಾದ್ರೆ ಸಾಕು ಗಾಯ್ಸ್. ನೋಡಿ ಗಾಯ್ಸ್, ಡಿಫ್ರೆನ್ಸ್ ನೋಡಿ ಗಾಯ್ಸ್, ದೇವ್ರೇ ಡಿಫ್ರೆನ್ಸ್ ನೋಡಿ ಗಾಯ್ಸ್, ಡಿಫ್ರೆಂಟು ಆಗ್ತಾವಳೆ ಆಗ್ತಾವಳೆ. ನಿಂಗೆ ಇಷ್ಟನಾ ಅದು ತಿನ್ನಕ್ಕೆ?
ಹಾ, ಇದೂನು ಮತ್ತೆ ಕೈಮಾ ಉಂಡೆ ಎಣ್ಣೆಲ್ ಮಾಡ್ತಾರಲ್ಲ, ಅದು ಇದು ಇಷ್ಟ.
ತಿನ್ನುವಲ್ಲಿ ತಿನ್ನು ತಿನ್ನಮ್ಮ, ನೀನು ತಿನ್ನಮ್ಮ. ಗಾಯ್ಸ್ ಹಾಕಾಗಿದೆ, it's ready. ಇದು ಆರಬೇಕು ಏನು ತಿಳಿಸ, ಅದು ಆರಾದ್ಮೇಲೆ ಆ ಪಾಕಕ್ಕೆ ಹಾಕಿ ತೆಗಿಬೇಕು. ಬನ್ನಿ ತೋರಿಸಿ. ಆರು ಒಂದು ಅರ್ಧ ಗಂಟೆ ಆಗುತ್ತೆ, ಆರಲಿ ಆರಾದ್ಮೇಲೆ ಸಿಗೋಣ ಬನ್ನಿ ಗೈಸ್.
ಹಾ ನೋಡಿ, ಈ ತರ ಟೆಕ್ಸ್ಚರ್ ಬರ್ಬೇಕು
ನೋಡಿ ಗೈಸ್, ಅದು ಇದಾದ್ಮೇಲೆ ಟೆಕ್ಸ್ ಐತಾ ಬರಬೇಕು, ಬರಲಿ. ಆ್ಯಂಡ್ ಅದು ಒಣಗಿ ಒಂದು ಸ್ವಲ್ಪ ಆರ್ಲಿ, ತಣ್ಣಗಾದ್ಮೇಲೆ ಅದನ್ನ ಈ ಪಾಕಕ್ಕೆ ಹಾಕ್ತೀವಿ. ಈ ಪಾಕಕ್ಕೆ ಹಾಕಿದಾಗ ಸಿಗೋಣ ಬನ್ನಿ.
ನಂಗೆ ಫಸ್ಟ್ ಆಫ್ ಆಲ್ ಜಾಮೂನ್ ಇಷ್ಟ ಇಲ್ಲ ಗೊತ್ತಾ ನಿಂಗೆ?
ಒಂದು ಇಪ್ಪತ್ತು ನಿಮಿಷ ಆಗುತ್ತೆ, ಇಪ್ಪತ್ತು ನಿಮಿಷ ಸಿಗೋಣ ಬನ್ನಿ ಗೈಸ್. ಬನ್ನಿ.
ರಿಯಾಲಿಟಿ ಗೈಸ್, ಒಂದು ಅಡುಗೆ ಮಾಡ್ಬೇಕಾದ್ರೆ ಒಬ್ಬರೇ ಮಾಡಿ ದಯವಿಟ್ಟು. ಈ ಥರ ಬೇಕಾದ್ರೆ ನಿಂತ್ಕೊಂಡು ಮಾತಾಡ್ಲಿ, ಒಂಚೂರು ಹೆಚ್ಕೊಡ್ಲಿ, ಹೆಲ್ಪ್ ಮಾಡ್ಲಿ. ಎರಡೆರಡು ಕೈ ಹಾಕಿದ್ರೆ ದೇವರಣೆಗೂ ಅಡುಗೆ ಹಾಳಾಗುತ್ತೆ ಸೀರಿಯಸ್ಲಿ. ಇದು ಬೇಕಾದ್ರೆ ಯಾರು ಗೊತ್ತಿದ್ರೆ ಕಮೆಂಟ್ ಮಾಡಿ. ಒಬ್ಬರೇ ಮಾಡ್ಬೇಕು ಏನೇ ಅಡುಗೆ ಮಾಡಂಗಿದ್ರೆ. ಎಲ್ರೂ ಕೈ ಹಾಕಿದ್ರೆ ದೇವರಣೆಗೂ ಅಡುಗೆ ಹಾಳಾಗುತ್ತೆ.
ನೋಡಿ, ಈ ತರ
ನೋಡಿ, ಇದು ಈ ಥರ ಉಂಡೆ ಕಟ್ಟಿ ನೀರು ಎಣ್ಣೆಲಿ ಹಾಕಾದ್ಮೇಲೆ ಈ ಥರ ಸ್ವಲ್ಪ ತಣ್ಣಗಾಗೋದಾಗ ವೇಟ್ ಮಾಡಬೇಕು. ತಣ್ಣಗಾದ್ಮೇಲೆ ಏನು ಮಾಡ್ಬೇಕಂತ ಹೇಳಿದ್ರೆ, ಆ ಉಂಡೆ ತಗೊಂಡು ಈ ಥರ ಪಾಕಕ್ಕೆ ಹಾಕ್ಬೇಕು. ಈ ಪಾಕನೂ ಅಷ್ಟೇ ಸ್ವಲ್ಪ ತಣ್ಣಗಾಗೋದಾಗ ವೇಟ್ ಮಾಡಿ ಆ ಪಾಕಕ್ಕೆ ಈ ಉಂಡೆ ಆಗಿರೋ ಜಾಮೂನ್ ಹಾಕಿ ಒಂದು ಒನ್ ಅವರ್ ಬಿಟ್ಟರೆ the perfect jamun ready ಅಂತ ಅರ್ಥ. ಬನ್ನಿ, ರೆಡಿ ಆದ ತಕ್ಷಣ ನಿಮ್ಗೆ ತೋರಿಸ್ತೀನಿ. ಒಂದು ಅರ್ಧ ಒಂದು ಇಪ್ಪತ್ತು ನಿಮಿಷ ಬಿಡಬೇಕು. ಬಿಟ್ಟಾದ್ಮೇಲೆ ಸಿಗೋಣ ಬನ್ನಿ ಗೈಸ್. ಒಂದು, ಎರಡು, ಮೂರು ಬಿಟ್ಟು ಬಿಟ್ಬಿಡಿ ಗೈಸ್.
ಬಿಟ್ಬಿಡಿ ಗೈಸ್.
ಸ್ವಲ್ಪ ಹೊತ್ತು. ಅದು ಏನಾಗುತ್ತೆ, ಸಾಫ್ಟ್ ಸಾಫ್ಟ್ ಆಗೋದಂಗೆ ಬಿಟ್ಬಿಡ್ಬೇಕು, ಹೀರ್ಕೋಬೇಕು.
ನೀರ್ ಕೊಡು.
ಅಂಡ್ ಗೈಸ್, ಜಾಮೂನ್ ಎಲ್ಲ ರೆಡಿ ಆಗಿದೆ ನೋಡಿ. ಎಷ್ಟು ಸಾಫ್ಟ್ ಸಾಫ್ಟ್ ಆಗಿ ಬಂದಿದೆ ಅಂದ್ರೆ ಸಕ್ಕತ್ತಾಗಿ ಬಂದಿದೆ. ಇವತ್ತು ನಮ್ಮ ಮನೆಗೆ ಅಂತ ಮತ್ತೆ ಮಾವದಿರೆಲ್ಲ ಬಂದಿದಾರಲ್ಲ, ಅವ್ರಿಗೆ ಸರ್ವ್ ಮಾಡ್ತಾರೆ ನಿಮಿಷ. ಗೈಸ್, ನೀವು ನಂಬಲ್ಲ, ಇದು ಸರಿ ಹಂಗೆ ಟಚ್ ಮಾಡ್ತೀನಿ, ಹಂಗೆ ಕೊಡಿದ್ದೀನಿ ನೋಡಿ ಗೈಸ್, ಎಷ್ಟು ಸ್ಮೂತ್ ಸ್ಮೂತ್ ಆಗಿದೆ, ಸಕ್ಕತ್ತಾಗಿದೆ. ಅದು ತುಂಬಾ ಸ್ವೀಟು ಇಲ್ಲ, ತುಂಬಾ ಇದು ಇಲ್ಲ, ನೀಟಾಗಿ ಮೈಲ್ಡಾಗಿ ಮಾಡಿದಾಳೆ, ಚೆನ್ನಾಗಿದೆ. ಬನ್ನಿ ತಿನ್ನೋಣ, ಟೇಸ್ಟ್ ನೋಡೋಣ. ಹೇಗೈತೆ ಮಾಮ?
ಚೆನ್ನಾಗಿಲ್ಲ, ಚೆನ್ನಾಗಿಲ್ಲ.
ಚೆನ್ನಾಗಿಲ್ವಾ ಮಾಮ? ಚೆನ್ನಾಗಿರೋ ಚೆನ್ನಾಗಿಲ್ಲ ಸುಳ್ಳು ಹೊಟ್ಟೆ ನೋವು ಬರ್ತದೆ, ನೈಟ್ ಎಲ್ಲ ಓಡಾಡ್ಬೇಕಾಯ್ತು ಬಾತ್ರೂಮ್ಗೆ ಹೇಳಿ ಕರೆಕ್ಟಾಗಿ.
ಅದೇ ಇದು ಹಾಕಿಲ್ಲ ವೆಯ್ಟು.
ಏನ?
ಚೆನ್ನಾಯ್ತಾ ಮಾಮ?
ವೆಯ್ಟ್ ಮಾಡಿಲ್ಲ.
ಚೆನ್ನಾಯ್ತಾ ಮಾಮ?
ಚೆನ್ನಾಗಿದೆ, ಸ್ವಲ್ಪ ಸ್ಪೀಡ್ ಕಮ್ಮಿ.
ಹ್ಮ್ ಅದೇ ಹೆಂಗೈತೆ? ಸ್ವೀಟ್? ಏ ಚೆನ್ನಾಗಿಲ್ಲ ಅಂತ ಹೇಳೈತ್ ಮಾಮ ಕೊಟ್ಗಿಟ್ಯಾ. ಅದೇ ಹೆಂಗಿತ್ತದೆ? ಚೆನ್ನಾಯ್ತಾ?
ಚೆನ್ನಾಗಿದೆ, ಸ್ಮೂತ್ ಆಗಿದೆ.
ಅಂಡ್ ಗೈಸ್, ಟೇಸ್ಟ್ ಚೆನ್ನಾಗಿದೆ, ಬಟ್ ಆ ಸ್ವೀಟ್ ಸ್ವಲ್ಪ ಕಮ್ಮಿ ಕೊಟ್ಟು, ಯಾಕೆ ಮಮ್ಮಿ ಕೊಡ್ಬೇಕಲ್ಲ, ಮಮ್ಮಿಗೆ ಸ್ವಲ್ಪ ಶುಗರ್ ಕಮ್ಮಿ ಇರ್ಬೇಕು, ಕಮ್ಮಿ ಹಾಕಿದ್ವಿ. ಔಟ್ಪುಟ್ ಚೆನ್ನಾಗಿ ಬಂದಿದೆ. ಅಂಡ್ ಅಂಡ್ ಗೈಸ್, ಈ ವ್ಲಾಗ್ ನಿಮಗೆ ತುಂಬಾ ಇಷ್ಟ ಆಗಿದೆ, ದಯವಿಟ್ಟು ನಿತೀಶ್ ಗೌಡ ವ್ಲಾಗ್ಸ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. And thank you for watching Nitish Gowda vlogs.
Thank you for watching.